Seetharama ಸೀರಿಯಲ್ನಿನ ಒಂದು ಬಹಳ ಮುಖ್ಯವಾದಂಥ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಈ ಒಂದು ಸೀರಿಯಲ್ನಲ್ಲಿ ಒಂದು ಮಹತ್ವದ ತಿರುವು ಕೂಡ ಇದೆ. ಸಹಜವಾಗಿ ಈ ಸೀರಿಯಲ್ ನೋಡುವಂಥವರಿಗೆ ಗೊತ್ತೇ ಇರುತ್ತೆ, ಸಿಹಿಯ ಜನ್ಮ ರಹಸ್ಯ ಇನ್ನೂ ಬಯಲಾಗಿಲ್ಲ. ಸಿಹಿ ಆ್ಯಕ್ಚುಯಲ್ ಆಗಿ ಯಾರು? ನಿಜಕ್ಕೂ Seetha ಮಗಳ ಸಿಹಿ? ಯಾಕಂದರೆ Seetha ಪಾತ್ರವನ್ನು ನಾವು ನೋಡ್ತಾ ಬಂದರೆ ಸಿಹಿಯ ತಂದೆಯ ಬಗ್ಗೆ ಅಥವಾ Seetha ಗಂಡನ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಕ್ಲೂ ಇಲ್ಲದೆ ಇರುವಂಥದ್ದನ್ನು ನಾವು ನೋಡಬಹುದು. ಸೊ ಹಾಗಾಗಿ ಆ್ಯಕ್ಚುಲ್ ಆಗಿ Seetha ಹಿನ್ನೆಲೆ ಏನು, ಸಿಹಿಯ ಒಂದು ಹಿನ್ನೆಲೆ ಏನು, Seetha ಸಿಹಿಯ ನಡುವಿನ ಒಂದು ನಿಜವಾದ ಸಂಬಂಧ ಏನು? ಯಾಕಂದರೆ ಸದ್ಯದ ಪರಿಸ್ಥಿತಿಯಲ್ಲಿ Seetha ರಾಮ್ನ ಬಿಟ್ಟರೂ ಕೂಡ ಸಿಹಿಯನ್ನು ಬಿಡುವಂಥ ಪರಿಸ್ಥಿತಿಯಲ್ಲಿಲ್ಲ. ಇನ್ಫ್ಯಾಕ್ಟ್ ಈ ಸತ್ಯವನ್ನು Raam ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಈ ಒಂದು ರಿಲೇಷನ್ಶಿಪ್ಗೆ ಅವರು ಎಂಟ್ರ್ ಆಗಿದ್ದಾರೆ. ಅಷ್ಟು ಮಾತ್ರವಲ್ಲ, Raam ಅವರ ತಾತನಿಗೆ ಸಿಹಿಯ ಅಸ್ತಿತ್ವದ ಬಗ್ಗೆ ಗೊತ್ತಿಲ್ಲ ಮತ್ತು ಈ ಒಂದು ಪ್ಲ್ಯಾನನ್ನು ಮಾಡಿರುವಂಥದ್ದು Bhargavi. ಹಾಗೆ Bhargavi ಗೆ ಗೊತ್ತಿರುವ ಹಾಗೆ ಸಿಹಿ ಇಲ್ಲದೆ Seetha ಇಲ್ಲ ಅನ್ನುವಂಥದ್ದು ಆಕೆಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಸಿಹಿಯನ್ನೇ ಮುಂದಿಟ್ಕೊಂಡು ಈ ಒಂದು ಅಂದರೆ ತನ್ನ ಬೇಳೆಯನ್ನು ಬೇಯಿಸ್ಕೊಳ್ಬೇಕು ಅನ್ನುವಂಥದ್ದು Bhargavi ಯ ಚಿಂತನೆ. ಹಾಗಾಗಿ Seetha ಮತ್ತು Raam ಮುಂದೆ ಒಳ್ಳೆಯವಳಾಗಿ ಸಿಹಿಯ ಅಸ್ತಿತ್ವವನ್ನು ಮುಚ್ಚಿಟ್ಟು ಈ ಹಿಂದೆಯೇ ಡಿವೋರ್ಸ್ ಆಗಿರುವಂಥ ಒಂದು ಸಂಬಂಧ ಬಂದಿದ್ದಕ್ಕೆ ಸೂರ್ಯಪ್ರಕಾಶ್ ದೇಸಾಯಿ ಅವರ ಆರೋಗ್ಯ ಹಾಳಾಗುವಂಥ ರೀತಿಯಲ್ಲಿ ಪ್ರಿಟೆಂಡ್ ಮಾಡಿ ಸೊ ಇಷ್ಟೆಲ್ಲ ವಿಚಾರಗಳನ್ನು Bhargavi ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ಈ ವಿಚಾರ ತಾನು ಹೇಳದೆ, ಬಟ್ ಈ ವಿಷಯ ಸೂರ್ಯಪ್ರಕಾಶ್ಗೆ ಗೊತ್ತಾಗಿ ಮದುವೆ ತಾನಾಗೆ ನಿಂತು ಹೋಗಬೇಕು, Seetha ಮತ್ತು Raam ಮುಂದೆ ನಾನು ಒಳ್ಳೆಯವಳಾಗೆ ಇರಬೇಕು ಅನ್ನುವಂಥ ಒಂದು ಇಂಟೆನ್ಷನ್ Bhargavi ಯದ್ದು. ಹಾಗೆ ಇಲ್ಲಿ ಸೀತಾಳನ್ನು ಸಿಹಿ ಸೀತಮ್ಮ ಅಂತ ಕರೆಯೋದು, Seetha ಕೂಡ ನನ್ನ ಮಗಳು ಸಿಹಿ ಅಂತ ಹೇಳುವಂಥದ್ದು ಇದ್ದೇ ಇದೆ. Seetha ಹೇಳೋ ಹಾಗೆ Raam ಸೀತಾಳಿಗೆ ಮೊದಲನೇ ಪ್ರೀತಿ ಅಂತ ಅಂದಮೇಲೆ ಈಗಾಗಲೇ ಸೀತೆಗೆ ಮದುವೆ ಆಗಿಲ್ಲ, Seetha ಇನ್ನೂ ಸಿಂಗಲ್ ಆಗಿರುವಂಥದ್ದು ಗೊತ್ತೇ ಇದೆ. ಆದರೆ ಸಿಹಿ ಯಾರು, ನಿಜಕ್ಕೂ Seetha ಮಗಳ ಸಿಹಿ ಅನ್ನುವಂಥ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇಲ್ಲಿ ತುಂಬ ಜನ ಬಹಳ ಬೇರೆ ಬೇರೆ ರೀತಿಯಾಗಿ ಗೆಸ್ ಮಾಡಿದ್ದಾರೆ. ಆದರೆ ನಿಜಕ್ಕೂ ನಿಜವಾದಂಥ ಸತ್ಯ ಗೊತ್ತಾದರೆ ನಿಮಗೆ ಶಾಕ್ ಆಗುತ್ತೆ. ಕೆಲವರಂತೂ ಸಿಹಿ ಚಾಂದಿನಿಯ ಮಗಳಾಗಿರಬಹುದು, ಮತ್ತೊಂದು ಕಡೆ ಸಿಹಿ ದೇಸಾಯಿ ಮನೆತನಕ್ಕೆ ಸೇರಿರುವಂಥ ಮಗಳಾಗಿರಬಹುದು, ದೇಸಾಯಿ ಕುಟುಂಬದ ಮೊಮ್ಮಗಳೇ ಆಗಿರಬಹುದಾ ಅನ್ನುವಂಥ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವರಂತೂ ಸೀತಾಳಿಗೆ ರಾಮ ಮೊದಲನೇ ಪ್ರೀತಿ ಆದರೆ ಏನಂತೆ, ಆದರೆ ಈಕೆಗೆ ಇದಕ್ಕೂ ಮೊದಲು ಬಲವಂತದ ಮದುವೆ ಏನಾದರೂ ಆಗಿರಬಹುದಾ, ಆ ಬಲವಂತದ ಮದುವೆಯಲ್ಲಿ ಸಿಹಿ ಅವ್ರಿಗೆ ಮಗಳಾಗಿ ಜನಿಸಿರಬಹುದಾ ಅನ್ನುವಂಥ ಊಹೆ ಮಾಡ್ತಿದ್ದಾರೆ. ಆದರೆ ಉತ್ತರ ಇದಕ್ಕೆ ನಾವು ನೋಡಬೇಕು ಅಂತಂದರೆ ಸಿಹಿಯ ತಾಯಿ ಸೀತಾಳೆ ಆಗಿರ್ತಾರೆ. ಅಂದರೆ Seetha ಅಂತಲ್ಲ, Seetha ರೀತಿಯಲ್ಲೇ ಇರುವಂಥ ಮತ್ತೊಬ್ಬಳು. ಅಂದರೆ Seetha ಮತ್ತು ಸಿಹಿಯ ತಾಯಿ ಇಬ್ಬರು ಕೂಡ ಟ್ವಿನ್ ಸಿಸ್ಟರ್ ಆಗಿರ್ತಾರೆ, ಅಂದರೆ ಅವಳಿ ಜವಳಿ ಆಗಿರ್ತಾರೆ. ಸೀತಾಳ ಸಹೋದರಿಗೆ ಈಗಾಗಲೇ ಮದುವೆ ಆಗಿರುತ್ತೆ, ಹಾಗೆ ಒಂದು ಮಗು ಕೂಡ ಇರುತ್ತೆ. ಆ ಸಮಯದಲ್ಲಿ ಆಕೆಯ ಸಿಸ್ಟರ್ ಅಂದರೆ ಸೀತಾಳ ಸಿಸ್ಟರ್ ಏನಿದ್ದಾರೆ ಅವರು ಕಾಣಿಯಾಗ್ತಾರೆ ಅಥವಾ ಅವರು ಸಾವನ್ನಪ್ತಾರೆ. ಸೊ ಈ ರೀತಿಯಾಗಿ ಒಂದು ಕಥೆ ಆಗಿರುತ್ತೆ. ಆಗ ಸಿಹಿಯನ್ನು ಸಾಕುವಂಥ ಒಂದು ಜವಾಬ್ದಾರಿಯನ್ನು Seetha ತೆಗೆದುಕೊಳ್ತಾರೆ. ನೋಡಲಿಕ್ಕೆ ತನ್ನ ತಾಯಿಯ ರೀತಿಯೇ ಇದ್ದಂಥ ಸೀತಾಳನ್ನು ಸಿಹಿ ತನ್ನ ತಾಯಿ ಅಂತ ನಂಬ್ತಾಳೆ. ಸೊ ಈಗ ಕಾಣಿಯಾಗಿರುವಂಥದ್ದು ನನ್ನ ತಾಯಿಯ ತಂಗಿ ಅನ್ನುವಂಥದ್ದನ್ನು ಸಿಹಿ ನಂಬ್ತಾಳೆ. ಸೊ ಇಲ್ಲಿ ಸೀತಾಗೆ ಇನ್ನೂ ಮದುವೆ ಆಗಿರೋದಿಲ್ಲ, ಆದರೂ ಕೂಡ Seetha ಸಿಹಿಗೆ ತಾಯಿಯಾಗಿರ್ತಾರೆ. ಇದು ಈ ಸೀರಿಯಲ್ನಲ್ಲಿ ನಡೆಯುವಂಥದ್ದು. ಯಾಕಂದರೆ ಸೀತಾರಾಮ ಮೂಲ ಧಾರಾವಾಹಿ ಮರಾಠಿ ಭಾಷೆಯಲ್ಲಿ ಈಗಾಗಲೇ ಹಲವಾರು ಸಂಚಿಕೆಗಳು ತೆರೆದುಕೊಂಡು ಹೋಗಿರುವಂಥ ಒಂದು ಸೀರಿಯಲ್. ಇದೇ ರೀತಿಯಾಗಿರುವಂಥ ಒಂದು ಸ್ಟೋರಿ ಸೀತಾರಾಮ ಮರಾಠಿ ಸೀರಿಯಲ್ನಲ್ಲಿದೆ. ಸೊ ಅದೇ ರೀತಿಯಾದಂಥ ಸ್ಟೋರಿಯನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ. ಆದರೆ Bhargavi ಗೂ ಕೂಡ ಈ ಸತ್ಯ ಗೊತ್ತಿರೋದಿಲ್ಲ. ಇನ್ಫ್ಯಾಕ್ಟ್ ರಾಮ್ಗೂ ಕೂಡ ಸೀತಾಗೆ ಮದುವೆ ಆಗಿಲ್ಲ ಅನ್ನುವಂಥದ್ದು ಗೊತ್ತಿಲ್ಲ. ಅದನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಕೂಡ ಕೊಡೋದಿಲ್ಲ. ನಿನ್ನ ಹಿನ್ನೆಲೆ ಏನೇ ಆಗಿದ್ರೂ ಈಗ ಏನಿದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ನಾವಿಬ್ಬರೂ ಚೆನ್ನಾಗಿರೋಣ ಅಂತ Raam ಕೂಡ Seetha ಜೊತೆ ಮಾತಾಡ್ತಾ ಇರ್ತಾರೆ. ಹಲವು ಬಾರಿ Seetha ನನ್ನ ಹಿನ್ನೆಲೆಯನ್ನು ನಾನು ಹೇಳ್ಕೊಳ್ಬೇಕು, ನಿಮಗೆ ಇದೆಲ್ಲ ಗೊತ್ತಾಗಬೇಕು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಮುಂದಾದರೂ ಕೂಡ Raam ಅದಕ್ಕೆ ಅವಕಾಶ ಕೊಡೋದಿಲ್ಲ. ಸೊ Seetha ಈ ವಿಚಾರವನ್ನು ಸದ್ಯದರಲ್ಲೇ Raam ಮುಂದೆ ಹೇಳ್ಕೊಳ್ತಾರೆ. ಇನ್ಫ್ಯಾಕ್ಟ್ Bhargavi ಗೂ ಕೂಡ ಈ ವಿಚಾರ ಗೊತ್ತಾಗತ್ತೆ. ಹಾಗಾಗಿ ಇವರಿಬ್ಬರೂ ಮದುವೆಗೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳು ಎದುರಾಗೋದಿಲ್ಲ. ಆರಾಮಾಗಿ ಇವರಿಬ್ಬರು ಕೂಡ ಮದುವೆ ಆಗ್ತಾರೆ. ಇನ್ನು ಮುಂದೆ Bhargavi ಯ ಪಾತ್ರ ಯಾವ ರೀತಿಯಾಗಿ ಸೀತಾಳನ್ನು ಟಾರ್ಗೆಟ್ ಮಾಡುತ್ತೆ, ಏನಾಗುತ್ತೆ ಅನ್ನುವಂಥದ್ದೇ.